ಜೀವನ ಪರ್ಯಂತ ಜೈಲಿನಲ್ಲೇ ಇರಬೇಕಾದಂತ ಪರಿಸ್ಥಿತಿ, ಜೀವಾವಧಿ ಶಿಕ್ಷೆ, ಜೀವನ ಪರ್ಯಂತ ಪ್ರಜ್ವಲ್ ರೇವಣ್ಣ ಜೈಲಿನಲ್ಲೇ ಇರಬೇಕಾದಂತ ಪರಿಸ್ಥಿತಿ ವೀಕ್ಷಕರೇ. ಜೀವಾವಧಿ ಶಿಕ್ಷೆ, ಐದು ಲಕ್ಷ ರೂಪಾಯಿ ದಂಡ. ಮಾನ್ಯ ನ್ಯಾಯಮೂರ್ತಿಗಳು ಆದೇಶವನ್ನ ಓದ್ತಾ ಇದ್ದಾರೆ, ತೀರ್ಪನ್ನ ಓದ್ತಾ ಇದ್ದಾರೆ ಮಾನ್ಯ ನ್ಯಾಯಮೂರ್ತಿಗಳು. ತೀರ್ಪಿನ ಪ್ರಕಾರ ಇಲ್ಲಿಯವರೆಗೆ ಜೀವಾವಧಿ ಶಿಕ್ಷೆ ಪ್ರಜ್ವಲ್ ರೇವಣ್ಣ ಅವರಿಗೆ ಮತ್ತು ಐದು ಲಕ್ಷ ರೂಪಾಯಿ ದಂಡ. ಸಂತ್ರಸ್ತ ಮಹಿಳೆಗೆ ಸಿಕ್ಕಿರ್ತಕ್ಕಂತಹ ನ್ಯಾಯ, ಈ ದೇಶದ ಕಾನೂನು, ಈ ನೆಲದ ಕಾನೂನು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಕಾನೂನು ದೌರ್ಜನ್ಯಕ್ಕೆ ಒಳಗಾದಂಥವರಿಗೆ, ಅನ್ಯಾಯಕ್ಕೆ ಒಳಗಾದಂಥವರಿಗೆ ನ್ಯಾಯವನ್ನ ಕೊಡಿಸೇ ಕೊಡಿಸುತ್ತೆ ಅನ್ನೋದನ್ನ ಮತ್ತೊಮ್ಮೆ ಸಾಬೀತುಪಡಿಸಿದೆ. ಈ ದೇಶದ ಕಾನೂನು ತಪ್ಪಿತಸ್ಥರನ್ನ ಯಾವತ್ತೂ ಬಿಡೋದಿಲ್ಲ ಅನ್ನೋದನ್ನ ಮತ್ತೊಮ್ಮೆ ಪ್ರೂವ್ ಮಾಡಿ ತೋರಿಸಿದೆ. ನ್ಯಾಯಾಲಯದ ಮೇಲೆ ಪ್ರತಿಯೊಬ್ಬರಿಗೂ ಸಹ ಗೌರವ ಗಟ್ಟಿಯಾಗುವ ರೀತಿಯಾದಂತಹ ಒಂದು ಆದೇಶವನ್ನ ಇವತ್ತು ಮಾನ್ಯ ನ್ಯಾಯಮೂರ್ತಿಗಳು ಬರೆದಿದ್ದಾರೆ. ಜೀವ ಇರುವವರೆಗೂ ಸಹ ಜೈಲಿನಲ್ಲೇ ಇರಬೇಕಾದಂತಹ ಪರಿಸ್ಥಿತಿ ಪ್ರಜ್ವಲ್ ರೇವಣ್ಣ ಅವರಿಗೆ. ಯಾವುದೇ ಕರುಣೆಯನ್ನ ತೋರಿಸಿಲ್ಲ, ಕಠಿಣ ಶಿಕ್ಷೆಯನ್ನ ಕೊಟ್ಟಿದೆ ಕೋರ್ಟ್. ಶಾಸನಗಳನ್ನ ರೂಪಿಸಬೇಕಾದಂತಹ, ಜನರ ನೋವಿಗೆ ಸ್ಪಂದಿಸಬೇಕಾಗಿರುವಂತಹ, ಅನ್ಯಾಯಕ್ಕೆ ಒಳಗಾದಂಥವರಿಗೆ ನ್ಯಾಯವನ್ನ ಒದಗಿಸಿ ಕೊಡಬೇಕಾದಂತಹ, ಕಾನೂನುಗಳ ಬಗ್ಗೆ ಗೊತ್ತಿರಬೇಕಾದಂತಹ ವ್ಯಕ್ತಿ ಅದೆಲ್ಲವನ್ನ ಉಲ್ಲಂಘನೆ ಮಾಡಿ, ಅದೆಲ್ಲವನ್ನ ಮೀರಿ ಹೆಣ್ಣು ಮಕ್ಕಳ ಜೀವನವನ್ನೇ ಕಸಿದುಕೊಂಡಂತಹ, ತಾಯಂದಿರ ಬದುಕಿನಲ್ಲಿ ಆಟವಾಡಿದಂತಹ, ತನಗೆ ಇದ್ದಂತಹ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡು ಅವರ ಮೇಲೆ ಮೃಗದಂತೆ ಎರಗಿದಂತಹ ವ್ಯಕ್ತಿಗೆ ಇವತ್ತು ನ್ಯಾಯಾಲಯ ಇವತ್ತು ನ್ಯಾಯಾಲಯ ಕೊಟ್ಟಿರ್ತಕ್ಕಂಥ ಶಿಕ್ಷೆ ಇದು. ಸಂವಿಧಾನ ಯಾವತ್ತೂ ಸಹ ಅನ್ಯಾಯಕ್ಕೆ ಒಳಗಾದಂಥವರ ಪರವಾಗಿ, ತುಳಿತಕ್ಕೆ ಒಳಗಾದಂಥವರ ಪರವಾಗಿ, ಧ್ವನಿ ಇಲ್ಲದಂಥವರ ಪರವಾಗಿ ನಿಲ್ಲುತ್ತೆ ಅನ್ನೋದನ್ನ ಮತ್ತೊಮ್ಮೆ ಸಾಬೀತುಪಡಿಸಿರ್ತಕ್ಕಂತಹ ಮೈಲ್ ಸ್ಟೋನ್ ಜಡ್ಜ್ಮೆಂಟ್ ಇದು.
ಕಣ್ಣೀರಲ್ಲಿ ಕೈ ತೊಳಿತಾ ಇರ್ತಕ್ಕಂಥ ಸಂತ್ರಸ್ತೆಯರು, ಅವರ ಜೀವನವನ್ನೇ ಕಸಿದುಕೊಂಡಂತಹ ಪ್ರಕರಣ ಇದು. ಅವರಿಗೆ ಇದ್ದಂತಹ ಸಾಂವಿಧಾನಿಕ ಹಕ್ಕುಗಳನ್ನ ಕಸಿದುಕೊಂಡಂತಹ ಪ್ರಕರಣ ಇದು. ತಾನು ಏನ್ ಮಾಡಿದ್ರೂ ನಡೆಯುತ್ತೆ ಅನ್ನುವ ರೀತಿಯಾದಂತಹ ವರ್ತನೆಗೆ ಇನ್ನು ಮುಂದೆ ಆ ರೀತಿಯಾದಂತಹ ನಿಮ್ಮ ವರ್ತನೆಗಳಿಗೆ ಅವಕಾಶ ಇಲ್ಲ ಅಂತ ಸಾಬೀತುಪಡಿಸಿರ್ತಕ್ಕಂತಹ ತೀರ್ಪಿದು. ಈ ದೇಶದ ಕಾನೂನು, ಈ ದೇಶದ ಸಂವಿಧಾನ ಯಾವತ್ತೂ ಸಹ ಧ್ವನಿ ಇಲ್ಲದವರ ಪರವಾಗಿ ನಿಲ್ಲುತ್ತೆ. ಕಾನೂನು ಎಲ್ಲರಿಗೂ ಒಂದೇ ಅನ್ನೋದನ್ನ ಸಾರಿರ್ತಕ್ಕಂತಹ ಒಂದು ಆದೇಶ ಇದು. ಕಾನೂನು ಎಲ್ಲರಿಗೂ ಒಂದೇ, ಅದು ಯಾರು ಬೇಕಾದ್ರೂ ಆಗಿರ್ಲಿ. ಬಡವ ಬಲ್ಲಿದ ಅನ್ನೋದಿಲ್ಲ, ಮೇಲು ಕೀಳು ಅನ್ನೋದಿಲ್ಲ, ಅಂತಸ್ತನ್ನ ನೋಡೋದಿಲ್ಲ, ನಿಮ್ಮ ಪ್ರಭಾವವನ್ನ ನೋಡೋದಿಲ್ಲ. ತಪ್ಪು ಮಾಡಿದ್ರೆ ತಪ್ಪು ತಪ್ಪೇ. ಪ್ರಕರಣದ ಸಂತ್ರಸ್ತೆಗೆ ಏಳು ಲಕ್ಷ ರೂಪಾಯಿ ಪರಿಹಾರ, ಐದು ಲಕ್ಷ ರೂಪಾಯಿ ದಂಡ ಮತ್ತು ಏಳು ಲಕ್ಷ ರೂಪಾಯಿ ಪರಿಹಾರವನ್ನು ನ್ಯಾಯಾಲಯ ಘೋಷಿಸಿದೆ ಸಂತ್ರಸ್ತೆಗೆ. ಇವತ್ತು ಸಂತ್ರಸ್ತೆ ಇರ್ತಕ್ಕಂಥ ಪರಿಸ್ಥಿತಿ ನಿಜಕ್ಕೂ ಶೋಚನೀಯ ಮಟ್ಟದಲ್ಲಿದೆ. ಮೃಗದಂತೆ ವರ್ತಿಸಿದಂತಹ ಪ್ರಜ್ವಲ್ ರೇವಣ್ಣ ಅವರಿಂದ ಇವತ್ತು ಜೀವನವನ್ನ ಕಳೆದುಕೊಂಡಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಆ ಸಂತ್ರಸ್ತ ಮಹಿಳೆ ಇದ್ದಾರೆ. ಕಣ್ಣೀರನ್ನ ಸುರಿಸ್ತಾ ಇದ್ದಾರೆ. ಹೊರಗಡೆ ಎಲ್ಲೂ ಸಹ ಅವರು ಹೋಗಿ ದುಡಿಲಿಕ್ಕೆ ಸಾಧ್ಯವಾಗದೇ ಇರತಕ್ಕಂಥ ಪರಿಸ್ಥಿತಿಯಲ್ಲಿ ಆ ಸಂತ್ರಸ್ತ ಮಹಿಳೆ ಇದ್ದಾರೆ. ಇದೇ ಪ್ರಜ್ವಲ್ ರೇವಣ್ಣ ಅವರ ವಯಸ್ಸಿನ ಮಕ್ಕಳಿದ್ದಾರೆ ಸ್ವಾಮಿ ಆ ಮಹಿಳೆಗೆ. ಇದೇ ಪ್ರಜ್ವಲ್ ರೇವಣ್ಣ ಅವರ ವಯಸ್ಸಿನ ಮಕ್ಕಳಿದ್ದಾರೆ. ಮಗನ ಸಮಾನದಲ್ಲಿರ್ತಕ್ಕಂಥ ಮಗನ ವಯಸ್ಸಿನ ಒಬ್ಬ ವ್ಯಕ್ತಿ ಬಂದು ತನ್ನ ಜೊತೆಗೆ ಈ ರೀತಿಯಾಗಿ ದೌರ್ಜನ್ಯವನ್ನು ಎಸಗುತ್ತಾರೆ ಅಂದ್ರೆ ಆ ತಾಯಿ ಹೃದಯ ಇನ್ನೆಷ್ಟು ನೊಂದಿರಬೇಕು. ಪರಿಪರಿಯಾಗಿ ಆ ತಾಯಿ ಬೇಡಿಕೊಂಡ್ರು ಸಹ ಮೃಗದಂತೆ ಆತ ವರ್ತಿಸಿ ಅದನ್ನ ವಿಡಿಯೋ ಚಿತ್ರೀಕರಣ ಮಾಡಿಕೊಂಡಿದ್ದು ಅಲ್ಲದೆ ಮುಂದಿನ ದಿನಗಳಲ್ಲಿ ಅದು ರಸ್ತೆ ರಸ್ತೆಗಳಲ್ಲಿ ಬಿತ್ತರವಾದಂತ ಸಂದರ್ಭದಲ್ಲಿ ಆ ತಾಯಿ ಆತ್ಮಹತ್ಯೆ ಮಾಡ್ಕೊಳ್ಳೋದಿಕ್ಕೆ ಹೋಗಿದ್ರಂತೆ. ಐದು ಲಕ್ಷ ರೂಪಾಯಿ ದಂಡ, ಜೀವಾವಧಿ ಶಿಕ್ಷೆ. ನ್ಯಾಯಮೂರ್ತಿ ಸಂತೋಷ್ ಗಜಾನನ ಭಟ್ ಅವರ ಮಹತ್ವದ ಆದೇಶ ಹೊರಬಿದ್ದಿದೆ.